ಏ ಹುಚ್ಚ ಹಡ್ಸಿ ಮಕ್ಕಳ್ರೆ, ಹೆಣ್ಮಕ್ಳಿಗಾರ ಯಾವ ತರ ಕಂಡಿರೇನಿಲ್ಲ. ನಾನು ಚೋಡಾ ಕೊಡ್ತೀನಿ, ಚಪಾತಿ ಕೊಡ್ತೀನಿ ಅಂದೆನ, ಚಪ್ಪಲ್ ಹೇಟಾ ಕೊಡ್ತೀನಿ ಅಂತ ಅಂದೆ. ನಂದೇನ ಬುಂದೆ ಕೊಡ್ಲೇನ? ಕುಬುಸೈತತ್ ಮಾಡ್ರಿ ನಂದ್. ಏನ್ ಬರ್ಗೆಟ್ರಿ ಅಂತೀರಿ? ಹೆಣ್ಮಕ್ಳಾರನ್ ಕಂಡಿರೇನಿಲ್ಲ.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IG Kannur ಅಂತ, igkannur ವಿಲಾಗ್ದಿಂದ ನಾನು ಮಾಡ್ತಾಯಿದ್ದೀನಿ ಇದನ್ನು. ಇವತ್ತು ತಮಗೊಂದು ವ್ಯಕ್ತಿನ, ಒಂದು ಬಡ ವ್ಯಕ್ತಿನ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಕರ್ನಾಟಕದಾಗಿಂತ ಕಲಾಕಾರರು ಭಾಳ ಕಡಿಮೆ. ನಾನು ಅವರು ಕೂಡಿ ಒಂದು ಶಾರ್ಟ್ ಮೂವಿ ಮಾಡಿದ್ದೆವು. ಅದಕ್ಕೆ ಅವರನ್ನು ಒಂದು ಬೆಳಕಿಗೆ ತರಬೇಕು ಅಂತ, ಎಲೆಮರಿಕಾಯಿಗಳನ್ನು ತರಬೇಕು ಅಂತ ತಿಳ್ಕೊಂಡು ಇದನ್ನು ನಾನು ಮಾಡ್ತಾಯಿದ್ದೀನಿ. ಅವರು ಹೆಸರು ಸೈಯದ್ ಖಾದ್ರಿ ಶೇಖ್, ಸೈಯದ್ ಖಾದ್ರಿ ಶೇಖ್ ಅಂತ ಅವ್ರ ಹೆಸರು. ಇಲ್ಲೇ ಬಿಜಾಪುರ ಜಿಲ್ಲೆಯ ಜುಮ್ನಾಳ್ ಗ್ರಾಮದವರು. ಅವರು ಏನು ಮಾಡ್ತಾರೆ ಅಂದರೆ, ಕೆಲವೊಂದು ಶಾರ್ಟ್ ಫಿಲ್ಮು ಮಾಡ್ಯಾರ, ಆಯಿತು, ಯೂಟ್ಯೂಬ್ ಇದೆ ಅವ್ರದ್ದು. ಅವ್ರ ಯೂಟ್ಯೂಬ್ ಲಿಂಕ್ ಹಾಕ್ತಾ ಇದ್ದೀನಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ. ಮತ್ತು ಅವ್ರದ್ದೊಂದು ಆರ್ಕೆಸ್ಟ್ರಾ ಇದೆ. ಅವರು ಕಟ್ಟ ಶಿವರಾಜ್ ಕುಮಾರ್, ಕರ್ನಾಟಕ ಕನ್ನಡ ವರನಟ ಶಿವರಾಜ್ ಕುಮಾರ್ ಅವರು ಕಟ್ಟಾ ಭಕ್ತ. ಇವತ್ತಿಗೆ 30-40 ವರ್ಷದಿಂದ ಅವ್ರ ಹೆಸರಿನಿಂದ ಒಂದು ಆರ್ಕೆಸ್ಟ್ರಾ ತಯಾರು ಮಾಡಿದ್ದಾರೆ. ಅದಕ್ಕೆ ಅವರನ್ನು ಬೆಳಗ್ಗೆ ತರಬೇಕು ಅಂತ ತಿಳ್ಕೊಂಡು ಲಾಗ್ ಮಾಡ್ತಾಯಿದ್ದೀನಿ. ದಯಮಾಡಿ ನೋಡಿ, ನೋಡಿ ನಮಗೂ ಹರಿಸಿ, ಅವರಿಗೂ ಹರಿಸಿ, ಅವರನ್ನು ಬೆಳೆಸಿ ತಿಳ್ಕೊಂಡು ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ, ಅವ್ರ ಜೊತೆ ಸಂದರ್ಶನ ಮಾಡೋಣ, ನಿಮ್ಗೆ ಗೊತ್ತಾಗುತ್ತೆ. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಸರ್, ತಮ್ಮದು ಕನ್ನಡ ಜನತೆಗೆ, ವೀಕ್ಷಕರಿಗೆ ತಮ್ಮದು ಒಂದು ಸ್ವಲ್ಪ ಪರಿಚಯ ಹೇಳ್ರಿ ಸರ್.
ಹಾಂ ಸರ್. ಹಾಂ ಸರ್, ಮೊದಲಿಗೆ ಕನ್ನಡ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಸೈಯದ್ ಖಾದ್ರಿ ಆಜಿಮ್ ಸಾಬ್ ಶೇಖ್ ಅಂತ, ಇದೇ ವಿಜಯಪುರ ಜಿಲ್ಲಾ ತಾಲೂಕ್ದವನು, ಜುಮ್ನಾಳ್ ಅಂತ.
ಜೀವನ.
ನಾನು ಇದು ವೃತ್ತಿಯಲ್ಲಿ DTH ಕೆಲಸ ಮಾಡ್ತೀನಿ. ಅಂದರೆ ಏರ್ಟೆಲ್, ಬಿಗ್ TV, ವಿಡಿಯೋಕಾನ ಮತ್ತು ಟಾಟಾ ಸ್ಕೈ ಈ ಕೆಲಸ ಮಾಡ್ತಾಯಿದ್ದೀನಿ ನಾನು.
ಹಾಂ, ಮುಂದೆ ಇದನ್ನು ನೀವು ವೃತ್ತಿ ಮಾಡ್ತಾ ಇದ್ದೀರಿ.
ಹಾಂ ಸರ್.
ಏರ್ಟೆಲ್, DTH ಇವನ್ನೆಲ್ಲ ಕಡೆ ಮನೆ ಮನೆಗೆ ತಲುಪಿಸೋದು, ಅದನ್ನು ವೃತ್ತಿ ಮಾಡ್ತೀರಿ.
ಹಾಂ ಸರ್.
ನೀವು DTH connection ಕೊಡ್ತೀರೇನು ಮನೆಗೆ?
ಹಾಂ, ಕನೆಕ್ಷನ್ ಕೊಡ್ತೀನಿ ಸರ್.
ಹಾಂ, ಜುಮ್ನಾಳದೊಳಗೆ.
ಜುಮ್ನಾಳದೊಳಗೆ ರೀ, ಇಡೀ ಎಲ್ಲ ಹಳ್ಳಿ ಒಳಗೆ ರೀ.
ಅಚ್ಚಾ,
ಹಾಂ, ತೊನ್ಶಾಳ ಹಳ್ಳಿ, ಹಿಟ್ನಳ್ಳಿ, ಬಿಜಾಪುರ.
ಹಳ್ಳಿಗಳೊಳಗೆ ಎಲ್ಲ. ಹಾಂ, ಸುತ್ತಮುತ್ತ ಎಲ್ಲ ಹಳ್ಳಿಯೊಳಗೆ ನೀವು DTH connection ಕೊಡ್ತೀರಿ.
ಹಾಂ ಸರ್.
ಹಾಂ, TV connection ಎಲ್ಲ ಕಂಪ್ನಿದು.
ಹಾಂ ಸರ್. ಹಾಂ ಸರ್.
ಹಾಂ ಸರ್, ಇದು ನಿಮ್ಮ ಮೂಲ ವೃತ್ತಿ ಆಯಿತು.
ಹಾಂ, ವೃತ್ತಿ ಸರ್ ಇದು.
ಹಾಂ, ಮತ್ತು ನಿಮ್ಮ ಮನೆತನದ ವೃತ್ತಿ ಏನಾದರೂ ಇದೆಯಾ?
ಮನೆತನದ ವೃತ್ತಿ ಏನಿಲ್ಲ ಸರ್, ಆದರೆ ನಾನು ಕೆಲಸ ಮಾಡ್ತಿದ್ದೀನಿ. ಇವಾಗ ನನ್ನ ಅಪ್ಪ ಆಗಲಿ ಅಮ್ಮ ಆಗಲಿ ಇಲ್ಲ ಸರ್.
ಹಾಂ, ಇಲ್ಲ.
ಇವಾಗ ತೀರ್ಕೊಂಡು ಒಂದು 15-20 ವರ್ಷ ಆಯ್ತು ಸರ್.
ಸರಿ ಸರ್.
ನಾನು ನಮ್ಮ ಮನೆಯಲ್ಲಿ 3 ಜನ ಹುಡುಗರು, ನಾನು ನನ್ನ ಹೆಂಡತಿ, 5 ಜನ ಇದ್ದೀವಿ ಸರ್.
ಹ್ಞೂ ಹ್ಞೂ ಹಾಂ ಸರ್.
ಈ ವೃತ್ತಿಯಲ್ಲಿ ಇದೇ ಕೆಲಸ ಮಾಡ್ತೀನಿ ಸರ್ ನಾನು ಈಗ.
ಸರಿ, ಇದೇ ಕೆಲಸ ಮಾಡ್ತೀರಿ.
ಹಾಂ ಸರ್.
ಹಾಂ ಹಾಂ,
ನನಗೆ ಹೆವಿ ಅಂದರೆ ಕಾಮಿಡಿ ವಿಡಿಯೋ ಮಾಡ್ತೀನಿ ಸರ್ ಯೂಟ್ಯೂಬ್ನಲ್ಲಿ.
ಕಾಮಿಡಿ ವಿಡಿಯೋ ಮಾಡ್ತೀರಿ.
ಹಾಂ ಸರ್.
ಕಾಮಿಡಿ ವಿಡಿಯೋ ಯಾವ ಹೆಸರಿನ ಇದು ಅದ ನಿಮ್ಮದು ಲಿಂಕ್? ಯಾವ ಹೆಸರಲ್ಲೇ ಮಾಡ್ತೀರಿ ಯೂಟ್ಯೂಬ್ನಾಗ?
Saiyad comedy video ಅಂತ ಲಿಂಕ್ ಇದೆ ಸರ್.
Saiyad comedy video ಕನ್ನಡದೊಳಗೆ ಮಾಡ್ತೀರಿ, ಹೌದಲ್ಲ ಸರ್?
ಹಾಂ ಸರ್, ಕನ್ನಡದೊಳಗೆ. ಹಾಂ ಸರ್.
ಎಷ್ಟು ವರ್ಷ ಆಯ್ತು ಸರ್ ನೀವು ಮಾಡ್ಲಿಕತ್ತು?
ನಾನು ಮಾಡ್ಲಾಕತ್ತಿ ಒಂದು 2 ವರ್ಷ ಆಯ್ತು ಸರ್.
2 ವರ್ಷ ಆಯಿತು.
ಹಾಂ ಸರ್.
ಹಾಂ, ಈಗ 2 ವರ್ಷದಿಂದ ನಿಮಗದು ಯೂಟ್ಯೂಬ್ ಕಾಮಿಡಿ ಹೆಂಗೆ ಅನಿಸುತ್ತೆ ನಿಮ್ಗದು ಮಾಡೋದು ಒಳ್ಳೇದು ಅನಿಸುತ್ತೋ ಹೆಂಗೆ?
ಸರ್, ನಾನು ಒಳ್ಳೇದು ಅನಿಸ್ತಾ ಇದೆ ಸರ್, ಆದರೆ ಸ್ವಲ್ಪ ಜನಗಳ ಸಪೋರ್ಟ್ ಇಲ್ಲ ಸರ್ ನನಗೆ.
ಹಾಂ, ಇನ್ನೂ ಸಪೋರ್ಟ್ ಇಲ್ಲ.
ಇಲ್ಲ ಸರ್, ಯಾಕಂದರೆ ನಾನು 2 ವರ್ಷ ಆದರೂ ಮಾಡ್ಲಕತ್ತೀನಿ.
ಹಾಂ ಹಾಂ,
ನನಗೆ ಫಾಲೋವರ್ಸ್ ಎಲ್ಲ ಕೂಡಿ 2700 ಫಾಲೋವರ್ಸ್ ಆಗ್ಯಾರ ಸರ್.
2 ವರ್ಷದಿಂದ ಮಾಡ್ಲಿಕತ್ತೀರಿ, ಯೂಸ್ನೂ ಆಗ್ತಾಯಿಲ್ಲ.
ಮತ್ತು ಯೂಸ್ನೂ ಆಗ್ತಾಯಿಲ್ಲ ಸರ್. ಹಾಂ ಸರ್.
ಹಾಂ, ಈಗ ಸರ್ ನೀವು ನೋಡಿ ವೀಕ್ಷಕರೇ, ಇವರು ನಾವು ಕೂಡಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆವು, ಕರ್ಣ ಅಂತ ಹೇಳಿ. ಹಾಂ, ಆ ಶಾರ್ಟ್ ಫಿಲ್ಮ್ದೊಳಗೆ ನಾವು ಕೂಡಿ ನಟನೆ ಮಾಡಿದ್ದೆವು. ಅವಾಗ ಇವ್ರದ್ದೊಂದು ಆ್ಯಕ್ಟಿಂಗ್ ಏನಿದೆಯಲ್ಲ, ಆ ಒಂದು ಆ್ಯಕ್ಟಿಂಗದ್ದು ಹಾವಭಾವಗಳನ್ನು ನೋಡಿ ಇವರಿಗೆ ಮೊನ್ನೆ ಕಾಂಟ್ಯಾಕ್ಟ್ ಮಾಡಿದೆ, ಮಾಡಬೇಕು ಅಂತ ನನ್ನ ತಲೆಯೊಳಗೆ ಬಂತು, ಇವ್ರದ್ದೊಂದು ಯಾಕೆ ಯೂಟ್ಯೂಬ್ ಮಾಡಬಾರ್ದು ಅಪ್ಲೋಡ್ ಅಂತೇಳಿ. ಸರ್, ನಿಮ್ಗೆ ಈ ಆ್ಯಕ್ಟಿಂಗ್ ಇದು ಹೇಗೆ ಬಂತ ತಮಗೆ ರುಚಿ?
ಅದು ಆ್ಯಕ್ಟಿಂಗ್ ಹೆಂಗಂದ್ ಸರ್, ಮೊದಲು ನಾನು ಇವರು ಮಲ್ಲು ಜಮಖಂಡಿ ಆಗಲಿ, ಶಿವಪುತ್ರ ಆಗಲಿ, ಶಿವಪುತ್ರ ಅಂದ್ರೆ ಗೊತ್ತೇ ಇದ್ದಿಲ್ಲ ಬಿಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಮಲ್ಲು ಜಮಖಂಡಿ ಮತ್ತು ಮುಗಳಪ್ಪ ಅಂತ ಇದ್ದಲ್ಲ ಸರ್ ಧಾರವಾಡದವರು, ಅವರು ಟಿಕ್ಟಾಕ್ ಮಾಡ್ತೀರಿ ಸರ್ ಅವರು.
ಹಾಂ, ಮುಖ. ಹಾಂ, ಧಾರವಾಡದವ್ರು. ಹಾಂ
ಆ ಟಿಕ್ಟಾಕ್ ಮಾಡೋ ಕಾಲದಲ್ಲಿ ನಾನು ಬೆಂಗಳೂರಿಗೆ ಹೋಗಿ ಶಾರ್ಟ್ ಮೂವಿ ಮಾಡ್ತಿದ್ದೆ ಸರ್.
ಹಾಂ,
ಆದರೆ ನನಗೆ ಯೂಟ್ಯೂಬ್ ಅನ್ನೋದು ಗೊತ್ತಿದ್ದಿಲ್ಲ ಸರ್.
ಬೆಂಗ್ಳೂರಿಗೆ ಹೋಗಿ ಶಾರ್ಟ್ ಮೂವಿ ಮಾಡ್ತೀವಿ.
ಶಾರ್ಟ್ ಮೂವಿ ಮಾಡ್ತಿದ್ದೆ ಸರ್ ನಾನು.
ಹಾಂ, ಯಾವ್ಯಾವ ಶಾರ್ಟ್ ಮೂವಿ ಮಾಡಿರಿ ಸರ್ ಅಲ್ಲಿ?
ಇದು ಡಿಶುಮ್ ಡಿಶುಮ್ ಅಂತ ಒಂದು, ಪ್ರೀತಿಸುವ ತಪ್ಪೇನಿಲ್ಲ ಅಂತ ಒಂದು, ಇನ್ನೊಂದು ಯಾವುದೋ ಇತ್ತು ಸರ್.
ಹಾಂ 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 ಸರ್.
ಅದು ಪೊಲೀಸ್ ಇದು ಇತ್ತು ಸರ್ ನಂದು, ಆ ರೂಲ್ ಇತ್ತು.
ಸರಿ ಸರ್. ಹ್ಞೂ
ಆದರೆ 3 ಪಿಕ್ಚರ್ ಮಾಡೀನಿ ಸರ್ ನಾನು, ಶಾರ್ಟ್ ಮೂವಿ.
ಹಾಂ, ಶಾರ್ಟ್ ಮೂವಿ 3 ಮಾಡಿರಿ.
ಹಾಂ ಸರ್.
ಹಾಂ
ಮತ್ತು ಇದೇ ಆಗಲ್ದೆ ಮತ್ತು ನೀವು ಇದ್ರು ಕೂಡ ಸರ್ ಅದರಲ್ಲಿ ಇದು ಸರ್ ಕರ್ಣ ಸರ್, ಕರ್ಣ ಮೂವಿನ ಮಾಡಿದ್ದೀನಿ ಸರ್.
ಹಾಂ, ಕರ್ಣ. ಹಾಂ ಹಾಂ, ಸರಿ ಸರ್.
ಮತ್ತು ಇನ್ನೊಂದು ಧಾರಾವಾಹಿ ಇತ್ತು ಸರ್, ಕಟ್ಟೆಗೆ ಕುತ್ತ ಕತ್ತೆಗಳು.
ಹಾಂ ಹಾಂ ಸರ್, ಅದನ್ನು.
ಇವರು ಹಿಟ್ನಳ್ಳಿಯವರು ಮುತ್ತು ಸರ್, ಮುತ್ತು ಸರ್ ಜೊತೆ ನಾನು ಮಾಡ್ತಾಯಿದ್ದೆ ಸರ್.
ಹಾಂ, ಮತ್ತು ಸರ್. ಹಾಂ,
ಅದು ಕೇಬಲ್ದಲ್ಲಿ ಕೂಡ ರವಿವಾರ ಶನಿವಾರ ಒಂದು ಅರ್ಧ ಅರ್ಧ ಗಂಟೆ ಹಾಕ್ತೀವಿ ಸರ್ ಅದು.
ಹಾಕ್ತಿದ್ದಿರಿ.
ಹಾಂ ಸರ್.
ಹಾಂ ಹಾಂ ಹಾಂ.
ಒಂದು 2-3 ತಿಂಗಳು ನಡೆದು ಸರ್ ನಾನು ಧಾರಾವಾಹಿ ಅದು.
2-3 ತಿಂಗಳು ನಡೆದು.
ಹಾಂ ಸರ್.
ಮತ್ತು ನೀವು ಫಿಲ್ಮ್ ಇಂಡಸ್ಟ್ರಿ ಒಳಗೆ ಅದು ಏನ್ರಿ ಟ್ರೈ ಮಾಡಿದ್ರೆ?
ಫಿಲ್ಮ್ ಇಂಡಸ್ಟ್ರಿ ಒಳಗೆ ಟ್ರೈ ಮಾಡೀನಿ ಸರ್ ನಾನು, ಆದರೆ ಅಲ್ಲಿ ಯಾರೂ ಹತ್ತು ಕೊಡಲಿಲ್ಲ ಸರ್.
ಹಾಂ. ಹತ್ತು ಕೊಡಲಿಲ್ಲ.
ಅದು ಮೊನ್ನೆ ಮೊನ್ನೆ ಒಂದು ವೇದ ಫಿಲ್ಮ್ ಬರ್ತಲ್ಲ ಸರ್.
ವೇದ. ಹಾಂ ಹಾಂ.
ಹಾಂ ಸರ್. ನಾನು
ಡಾಕ್ಟರ್ ಶಿವರಾಜ್ ಕುಮಾರ್.
ಶಿವರಾಜ್ ಕುಮಾರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ ಸರ್ ನಾನು.
ಹಾಂ
ನಾನು ಪಕ್ಕಾ ಅಭಿಮಾನಿ ಸರ್ ಅವ್ರದ್ದು ಮೊದಲಿನಿಂದಲೂ ಅವರು.
ಹಾಂ. ನಿಮ್ಮೆಲ್ಲ ನಿಮ್ಮ ಗ್ರೂಪು ಎಲ್ಲ ಜೂನಿಯರ್ ಶಿವರಾಜ್ ಕುಮಾರ್ ಅಂತೆ ಇದು ಅದ.
ಹಾಂ ಸರ್.
ಹಾಂ ರೀ.
ಅವರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಾನು ಪಕ್ಕಾ ಅಭಿಮಾನಿ ಸರ್. ನಾನು ಅವ್ರಿಗೆ ಒಂದು ಮಾತು ಹೇಳಿದೆ ಸರ್, ಏನಿಲ್ಲ ಸರ್, ನಾ ನಿಮ್ಮ ಜೊತೆ ಒಂದು ಡೈಲಾಗ ಕೂಡ ಆಗಲಿ, ಒಂದೇ ನಿಮಿಷ ಕೂಡ ಆಗಲಿ ನಿಮ್ಮ ಜೊತೆ ನಾನು ಮೂವಿ ಮಾಡಬೇಕು ಅಂತ ಹೇಳಿದೆ ಸರ್.
ಹಾಂ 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 ಹಾಂ
ಅವರೇನು ತಕ್ಷಣ ಆಯಿತು ನಿನಗೊಂದು ರೂಲ್ ಕೊಡ್ತೀನಿ, 7ನೇ ತಾರೀಕಿಗೆ ಬಾ ಬಂದುಬಿಡು ಅಂದರು.
ಹಾಂ ಹಾಂ
ಅದು 7, 8 ಕನ್ಫ್ಯೂಸ್ ಆಯ್ತು ಸರ್.
ಹಾಂ
ಅವರು ಕೇಳುವ ಹೊತ್ತಿನಲ್ಲಿ 7, 8 ಅಂದರು ಸರ್ ನನಗೆ.
ಹಾಂ.
ಅದು 7ಕ್ಕೆ ಬಾ ಅಂದಿರಬೇಕು, 8ಕ್ಕೆ ಅಲ್ಲಿ ಶಾರ್ಟ್ ಇರ್ಬೇಕಂತ ನಾನು ತಿಳ್ಕೊಂಡು 8ನೇ ತಾರೀಕಿಗೆ ಹೋದೆ ಸರ್.
ಅಚ್ಚಾ ಅಚ್ಚಾ. ಹಾಂ ಹಾಂ.
8ನೇ ತಾರೀಕು ಹೋದ ತಕ್ಷಣ ಆ ರೂಲ್ ನಂದು ಬೇರೆದು ರೂಲ್ ಬೇರೆದವ್ರು ಮಾಡ್ಲಾಕ್ತೀರಿ ಸರ್. ಹಾಂ ಸರ್.
ಮಾಡ್ಲಕತ್ತಿದ್ರು. ಅಚ್ಚಾ ಅಚ್ಚಾ ಅಚ್ಚಾ.
ಆ ಶಿವಣ್ಣ ಅವ್ರಿಗೆ ನಾನು ಕೇಳಿದೆ, ಇಲ್ಲಪ್ಪ ನೀನು ಜಲ್ದಿ ಬರಬೇಕಾಗಿತ್ತು, ನಿನ್ನೆ ಇತ್ತು ನಿನ್ನ ಶಾರ್ಟ, ನೀನು ಬರಲಿಲ್ಲ, ಅದಕ್ಕೆ ನಾನು ಬೇರೆಯವ್ರು ಕೊಟ್ಟು ಇರಲಿ, ಇನ್ನೊಮ್ಮೆ ನೆಕ್ಸ್ಟ್ ನೀನು ಕೊಡ್ತೀನಿ ಅಂತ ಹರ್ಷ ಮಾಸ್ಟರ್ ಅವ್ರಿಗೆ ಭೇಟಿ ಮಾಡಿಸಿದ್ರು ನನಗೆ ಅವ್ರಿಗೆ.
ಹಾಂ ಹಾಂ ಹಾಂ. ಹರ್ಷ ಮಾಸ್ಟರ್ ಹರ್ಷ ಅವರು.
ಹಾಂ ಸರ್.
ಹಾಂ ಹಾಂ
ಅವರೇ ಡೈರೆಕ್ಷನ್ ಮಾಡ್ತಾಯಿದ್ರು. ಮತ್ತು ಪ್ರೊಡ್ಯೂಸರ್ ಎಲ್ಲ ಅವರು ಗೀತಮ್ಮ ಅವರೇ ಇದ್ದರು, ಅವರು ಶ್ರೀಮತಿಯವರು, ಶಿವಣ್ಣ ಶ್ರೀಮತಿಯವರು ಅವರೇ ಪ್ರೊಡ್ಯೂಸ್ ಮಾಡ್ತಾಯಿದ್ರು.
ಹಾಂ. ಅವ್ರ ಶ್ರೀಮತಿಯವರು. ಹಾಂ ಹಾಂ.
ಅವರು ತುಂಬಾ ನಮ್ಮ ಮೇಲೆ ತುಂಬ ಕಾಳಜಿ.
ಸರಿ.
ಮತ್ತು ಅವರು ಶಿವಣ್ಣವರು ಕೂಡ ಮನೆಗೆ ಹೋದರೆ ಬಾರಪ್ಪ ಸೈಯದ್ ಅಂತ ಹೇಳಿ ಹೆಸರು ಕೂಗಿ ಅವರ ಆಫೀಸ್ನಲ್ಲಿ ಕೂಡಿಸಿ ನಾಷ್ಟಾ ಚಹಾ ಕುಡಿಸಿ ಆ ಮೇಲೆ ಫೋಟೋ ತಕ್ಕೊಂಡು ಆಯಿತು ಹೋಗಿ ಬಾ, ಚೆನ್ನಾಗಿ ಹೋಗಿ ಬಾ, ಹುಷಾರಾಗಿ ಬಂದೆಲ್ಲೋ, ಹುಷಾರಾಗಿ ಹೋಗಿ ಬಾ ಅಂತ ಎಲ್ಲ ಕೇಳ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಸರಿ ಸರ್, ಸರಿ ಸರ್.
ಹಾಂ, ಅದು ಬೇರೆ ಮಾತೇ ಇಲ್ಲ ಸರ್ ಅವ್ರದ್ದು, ಸೂಪರ್ ಅವರು.
ಸರಿ ಸರ್. ಹಾಂ
ಅದು ನಾನು ಒಂದು 4 ಸಲ 7-8 ಸಲ ಹೋದೆ ಸರ್ ನಾನು ಖರ್ಚು ಮಾಡಿಕೊಂಡು ಅದೇ ಮೂವಿಗೆ.
ಹಾಂ ರೀ. ಹಾಂ
ಅವರು ಹರ್ಷ ಸರ್ ಇದನ್ನೇ ಕೊಡಲಿಲ್ಲ ಸರ್ ಅವ್ರಿಗೆ, ಡೇಟೇ ಕೊಡಲಿಲ್ಲ ಸರ್ ಅವರು.
ಹಾಂ. ನಿಮ್ಗೆ ಕೊಡಲಿಲ್ಲ.
ಹಾಂ, ಕೊಡಲೇ ಇಲ್ಲ ಸರ್.
ಹಾಂ.
ಹೇಳ್ತೀನಿ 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 ಅಂತ ಮೂವಿನೇ ಮುಗಿದು ಹೋಯ್ತು ಸರ್ ಅದು.
ಮುಗಿದು ಹೋಯ್ತು.
ಇವ್ರೇನು ಕೊಡಲಿಲ್ಲ. ಅದ್ರ ಮ್ಯಾಲೂ ಶಿವಣ್ಣನವರು ನನ್ನ ಕೈ ತಗೊಂಡು ಹರ್ಷ ಸರ್ ಕೈಯಲ್ಲಿ ಇಟ್ಟು, ಏ ಇವನಿಗೆ ಬಂದಿದ್ದಾನೆ ಒಂದು ಮಾಡಿ ಕಳಿಸು ಅಂದ್ರು ಅವರು.
ಹಾಂ ಹಾಂ ಹಾಂ.
4 ಸಲ ಹೇಳಿದ್ರು ಸರ್ ಅವರು. ಹೇಳಿದ್ರು ಹರ್ಷ ಸರ್ ಮಾಡಿಸ್ಲಿಲ್ಲ.
ಮಾಡಿಸಲಿಲ್ಲ.
ಅದು ತಪ್ಪಿಲ್ಲ ಹರ್ಷ ಸರ್ ಅಲ್ಲಿ, ಶಿವಣ್ಣವ್ರ ತಪ್ಪಿಲ್ಲ ಅಲ್ಲಿ.
ಹಾಂ ಹಾಂ.
ಯಾಕಂದ್ರೆ ಶಿವಣ್ಣವ್ರು 4 ಸಲ ಹೇಳಿದ್ರು ಅವರು, ಅವರು ಸ್ಟಾರು.
ಇಲ್ಲ. ಹಾಂ ಹಾಂ
ಆದರೂ ನನಗೋಸ್ಕರ ಅವರು 4 ಸಲ ಅವ್ರಿಗೆ ಭೇಟಿ ಮಾಡಿಸಿ ನನ್ನ ಕೈ ಒಯ್ದು ಅವ್ರ ಕೈಯಲ್ಲಿ ಇಟ್ಟು, ಇವ್ರಿಗೊಂದು ರೂಲ್ ಕೊಡಪ್ಪ, ಮಾಡಿ ಕಳಿಸ್ಬಿಡು ಬಾಪ, ದೂರದಿಂದ ಬಂದಿರ್ತಾನೆ ಅಂದರು.
ಹಾಂ. ಸರಿ ಸರ್.
ಅವ್ರು ಮಾಡಿ ಕಳಿಸ್ಲಿಲ್ಲ ಸರ್.
ಸರಿ.
ಲಾಸ್ಟಿಗೆ ಕೊನೆಯದಾಗಿ ಹರ್ಷ ಸರ್ ನನಗೆ ಕಾಲ್ ಮಾಡಿದರು, ಇಲ್ಲ ಸ್ಟೋರಿ ಅಂತೂ ಮುಗಿದಿದೆ, ಒಂದು ಸಾಂಗ್ ಇದೆ, ಸಾಂಗ್ನಲ್ಲಿ ನಿನ್ನ ಹಾಕೋತೀನಿ ಬಂದುಬಿಡು ಅಂದರು.
ಹಾಂ. ಹಾಂ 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 ಹಾಂ
ಇಲ್ಲ ಸರ್, ಬರೋಕ್ಕಾಗಲ್ಲ ನನಗೆ, ಯಾಕಂದ್ರೆ ಸಾಂಗ್ನಲ್ಲಿ ಎಲ್ಲಿ ತೋರಿಸ್ತಾರೆ ನೀವು, ನನಗೆ ಬೇಕಾದದ್ದು ಶಿವಣ್ಣನ ಜೊತೆ ನನಗೆ ಇದು ಡೈಲಾಗ್ ಬೇಕಾಗಿತ್ತು, ನನಗೆ ಹಾಡಲ್ಲಿ ಏನು ಇಂಟ್ರೆಸ್ಟ್ ಇಲ್ಲ ಸರ್ ಅಂತ ಹೇಳಿಬಿಟ್ಟೆ ಸರ್ ನಾನು.
ಹಾಂ ಹಾಂ ಮುಖಾಮುಖಿಯಾಗಿ ಒಂದು ಡೈಲಾಗ್. ಹಾಂ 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 ಹಾಂ
ಆದಮೇಲೆ ಹೋಗಿಬಿಡ್ತು. ಅಲ್ಲಿ ನನಗೆ ಮೇನ್ ಇಂಪಾರ್ಟೆಂಟ್ ಅಂದರೆ ಇವಾಗ ಯೂಟ್ಯೂಬ್ ಸರ್.
ಯೂಟ್ಯೂಬ್. ಹಾಂ
ಯೂಟ್ಯೂಬ್ನಲ್ಲಿ ಯೂಸ್ ಆಗ್ತಾಯಿಲ್ಲ ಮತ್ತು ಶೇರ್ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ ಸರ್.
ಹಾಂ
ನನಗೆ ಅದೇ ಒಂದು ಪ್ರಾಬ್ಲಮ್.
ಹಾಂ ಸ್ವಲ್ಪ
ನಿಮ್ಮ ಹತ್ರ
2 ವರ್ಷ ಆಯ್ತು ರೀ ಮಾಡಲ.
2 ವರ್ಷ ಆಯ್ತು ಸರ್ ಮಾಡ್ಲಕತ್ತೀನಿ ಸರ್.
ಸರಿ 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 ಸರ್. ಈಗ ನೀವು ಮನೆತನದಿಂದ ಏನು ಶ್ರೀಮಂತರದಕ್ಕೆ ಅದೋ ಬಡತನ ಇದೆಯೋ ಹೆಂಗಿದೆ?
ಹಾಂ ಸರ್. ಇಲ್ಲ ಸರ್, ನಾವು ಬಡವ್ರಿ ಸರ್. ಶ್ರೀಮನ್ ಇದು ಮನೆ ತಂದೆ ಮೊದಲಿನಿಂದ ಸರ್ ಬಡತನ ಸರ್ ನಮ್ಮದು.
ಬಡತನ. ತಂದೆ ಏನು ಮಾಡ್ತಿದ್ದೀರಿ?
ತಂದೆಯವರು ಕೂಲಿ ಕೆಲಸ ಮಾಡ್ತೀರಿ ಸರ್ ಮನೆಯಲ್ಲಿ.
ಕೂಲಿ ಕೆಲಸ ಮಾಡ್ತಿರು.
ಹಾಂ ಸರ್.
ಹಾಂ ಹಾಂ ಮನೆಯಲ್ಲಿ ಇರ್ತಿದ್ದೀರಿ.
ತಾಯಿ ಅಂತೂ ಮನೆಯಲ್ಲಿ ಇರ್ತೀರಿ ಸರ್. ಅಂದರೆ ನಮ್ಮ ಮನೆತನದಲ್ಲಿ ಯಾರೂ ಹೆಣ್ಮಕ್ಳು ಕೆಲಸ ಮಾಡಲ್ಲ ಸರ್.
ಮಾಡಲ್ಲ.
ಹಾಂ, ನನ್ನ ಶ್ರೀಮತಿ ಆದರೂ ಕೂಡ ನಾನು ಕೆಲಸಕ್ಕೆ ಕಳಿಸಲ್ಲ ಸರ್ ಇನ್ನೂವರೆಗೆ, ನಾನೇ ಕೆಲಸ ಮಾಡ್ತೀನಿ ಸರ್.
ಸರಿ ಸರ್. ಹಾಂ, ಎಲ್ಲ ಒಟ್ಟು ಹೆಣ್ಮಗಳು ನೀವೇ ಕೆಲಸ ಮಾಡ್ತೀರಿ.
ಹಾಂ ಸರ್.
ಅಚ್ಚಾ.
ಹೀಗಾಗಿ ತುಂಬಾ ಬಡತನ ಸರ್ ಮೊದಲಿನಿಂದು.
ನಿಮ್ಮದು ಹೊಲ ಜಮೀನು ಹಿಂಗೇನಿಲ್ಲ?
ಅದು ಇತ್ತು ಸರ್, ಅಲ್ಲಿ ಬಾಗಲಕೋಟೆಯಲ್ಲಿ ಒಂದು ಊರು ಇತ್ತು ಸರ್.
ಹಾಂ ಹಾಂ
ಆ ಊರಲ್ಲಿ ಇತ್ತು ಎಲ್ಲ. ನಾನು ಹುಟ್ಟಿದ್ದಿಲ್ಲ ಸರ್ ನಾನು ಮೊದಲು.
ಹಾಂ ಹಾಂ
ನಾನು ನಮ್ಮ ಅಕ್ಕರ ಗಂಡಗೆ ಅವರು ಎಲ್ಲ ಬರೆದು ಕೊಟ್ಬಿಟ್ರು ಸರ್.
ಹಾಂ
ಮಗು ಹುಟ್ಟಿಲ್ಲ, ಅವರೇ ಆಳೆತನ ಆಳೆತನ ಒಂದಿತ್ತಲ್ಲ ಸರ್, ಅದು ಅವ್ರಿಗೆ ಆಳೆತನ ಮಾಡಿಕೊಂಡು ಅವ್ರಿಗೆ ಬರೆದು ಕೊಟ್ಟರು ಸರ್.
ಹಾಂ ಹಾಂ ಸರಿ ಸರಿ ಸರ್.
ಎಲ್ಲ ನಮ್ಮ ಆಸ್ತಿ ಅಲ್ಲೇ ಐತೆ ಸರ್ ಅದು. ನಾವು ಬಂದು ಜುಮ್ನಾಳಕ್ಕೆ ಬಂದು ಸೆಟ್ಲ್ ಆದೆವು ಸರ್.
ಜಮೀನಾಗ ಬಂದು ಸೆಟ್ಲ್ ಆದ್ರಿ ಸರ್.
ಹಾಂ ಸರ್.
ಈಗ ನೀವು ನಿಮ್ಮ ಉದ್ಯೋಗ ಯೂಟ್ಯೂಬ್ನಿಂದೇ ಅಷ್ಟು ನಡೆಸ್ತಾ ಇದ್ದೀರಿ, DTH ಇದರಿಂದ ನಡೆಸ್ತಾ ಇದ್ದೀರಿ?
ಹಾಂ ಸರ್, DTH ಏನೋ ಅನ್ನ ಹಾಕ್ತಾಯಿದೆ ಸರ್ ಇವಾಗ ನನಗೆ.
ಹ್ಞೂ ಹಾಂ.
ಅದರಲ್ಲಿ ಇದು ಒಂದು ಯೂಟ್ಯೂಬ್ ಒಂದು ಕೈ ಹಿಡಿತು ಏನಂತ ಕೈ ಹಾಕಿದ್ದೀನಿ ಸರ್.
ಇದು ಯೂಟ್ಯೂಬ್ ಖರ್ಚು ಅನ್ಸಲ್ಲ ಸರ್ ನಿಮ್ಗೆ ಮಾಡೋದ್ರಿಂದ?
ಖರ್ಚು ತುಂಬ ಆಗುತ್ತೆ ಸರ್.
ಹಾಂ
ಲೇಡೀಸ್ಗಳಿಗೆ ನೋಡಿ ಸರ್, 2000, 3000, 5000 ಕೊಡ್ಬೇಕು ಸರ್.
ಹಾಂ
ಅದು ನನ್ನ ಕೈಲಿ ಆಗ್ತಾಯಿಲ್ಲ. ಅದು ನಡ್ಬಾರ್ದು ಸ್ವಲ್ಪ ನಾನು ಡಲ್ ಮಾಡಿದೆ ಸರ್. ಅದು ವಿಡಿಯೋ ಮಾಡಲಿಲ್ಲ ಸರ್ ನಾನು.
ಹಾಂ
ಗುರುವಾರಕ್ಕೊಂದು ರವಿವಾರಕ್ಕೊಂದು ವಿಡಿಯೋ ಬಿಡ್ತಿದ್ದೆ ಸರ್ ನಾನು.
ಹಾಂ
ಅದು ಪ್ರಾಬ್ಲಮ್ ಬತ್ತು ಸರ್, ನನಗೆ ಅಮೌಂಟ್ ಪ್ರಾಬ್ಲಮ್ ಬತ್ತು ಸರ್.
ಹಾಂ
ಅದಕ್ಕೆ ನಾನು ಲೇಡೀಸ್ ಹೇಳಿಲ್ಲ ಸರ್.
ಹಾಂ.
ನಾವೇ ಹುಡುಗರು ಮಾಡಾಕತ್ತೀವಿ ಸರ್ ನಾವು.
ಅಚ್ಚಾ ಅಚ್ಚಾ ಅಚ್ಚಾ.
ಅದಕ್ಕೆ ನನ್ನ ಯೂಟ್ಯೂಬ್ ಓಡಲಿಲ್ಲ ಸರ್.
ಓಡಲಿಲ್ಲ.
ಹಾಂ ಸರ್.
ಈಗ ನೀವು ಈಗ ಒಂದು ಯಾವುದೋ ಒಂದು ಯೂಟ್ಯೂಬ್ ಮಾಡ್ತೀರಿ, ಒಂದು ಎಪಿಸೋಡ್ ಮಾಡ್ತೀರಿ, ಅದರಲ್ಲಿ ಹೆಣ್ಮಕ್ಳದ್ದು ಒಂದು ರೋಲ್ ಇರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದನ್ನು ನೀವು ಚಾಯ್ಸ್ ಹ್ಯಾಂಗೆ ಮಾಡ್ತೀರಿ? ಹೆಣ್ಮಕ್ಳ ರೋಲ್ ಯಾವ ಡೇ ಮೇಲೆ ಪೇಮೆಂಟು, ಏನು ಫುಲ್ ಯೂಟ್ಯೂಬ್ ಮುಗಿತಾನೆ ಶೂಟಿಂಗ್ ಮೇಲೆ ಪೇಮೆಂಟು ಹೇಗೆ ಸರ್?
ಇಲ್ಲ ಸರ್, ಒಂದು day payment sir.
ಒಂದು day payment.
One day payment sir.
ಆ ಡೇದಾಗ ನೀವು ಶೂಟಿಂಗ್ ಮುಗಿಸಿಬಿಡ್ತೀರ ಆ ಡೇದಾಗ?
ಮುಗಿಸ್ಬಿಡ್ಬೇಕು ಸರ್. ಹಾಂ, ಒಂದು 2 ವಿಡಿಯೋ ಆಗತ್ತೆ ಸರ್.
ಹಾಂ ಹಾಂ, ಒಂದು 2 ಎಪಿಸೋಡ್ ಆಗ್ತಾವೆ ರೀ.
ಹಾಂ, ಚಂತನ ಒಂದು 9ರಿಂದ ಹಾಂ 2 ಎಪಿಸೋಡ್ ಆಗ್ತದೆ
ಹಾಂ, ರೈಟ್ ಸರ್. ಅವ್ರಿಗೆ ಎಷ್ಟು ಪೇಮೆಂಟ್ ಮಾಡ್ತೀರಿ?
ಅವ್ರಿಗೆ ನಮ್ಮ ಮೇಲೆ ಇರುತ್ತೆ ಸರ್ ಅದು. ಚಲೋ ಇದ್ದವ್ರಿಗೆ ಹೇಳಿದಂದ್ರೆ ಸರ್ 3000 ತನಕ ತಗೋತಾರೆ ಸರ್. ಅಷ್ಟೇ ಸಾಧಾರಣ ಇದ್ದವ್ರಿಗೆ ಹೇಳಿದಂದ್ರೆ 2000 1500 ಹಿಂಗೆ ತೊಗೋತಾರೆ ಸರ್.
ಹಿಂಗೆ ತೊಗೋತಾರೆ.
ಹಾಂ ಸರ್.
ರೈಟ್. ಈಗ ನೀವು ಅವ್ರಿಗೆ ಹೇಳ್ತೀರಿ ಸರ್, ಅವ್ರಿಗೆ ಫಿಕ್ಸ್ ಮಾಡ್ತೀರಿ ಯೂಟ್ಯೂಬ್ಗೆ ಎಪಿಸೋಡಕ್ಕೆ, ಮತ್ತು ಅವ್ರು ಆ್ಯಕ್ಟ್ ಮಾಡ್ಲಿಕ್ಕೆ ಡೈಲಾಗ್ ಕೊಡ್ಬೇಕು, ಇದು ಕೊಡ್ಬೇಕು, ಒಂದು ದಿವ್ಸ ಅವ್ರಿಗೆಲ್ಲ ಪ್ರಾಕ್ಟೀಸ್ ಆಗ್ತೀರಿ ಸರ್?
ಹಾಂ ಹಾಂ ಸರ್. ಇಲ್ಲ ಸರ್, ನಾನೇ ಮಾಡಿಸ್ತೀನಿ ಸರ್ ಅದು.
ನೀವೇ ಮಾಡಿಸ್ತೀರಿ?
ನಾನೇ ಬರಿತೀನಿ ಸರ್ ಕತಿನೂ, ಡೈಲಾಗು ನಾನೇ ಹೇಳಿಸ್ತೀನಿ ಸರ್.
ಹಾಂ ಹಾಂ.
ಹೇಳಿಸಿ ಒಂದು ಹೇಗೋ ಹೀಗೋ ಮಾಡಿ ಒಂದು ಎರಡು ವಿಡಿಯೋ ಮಾಡ್ತೀನಿ ಸರ್.
ಯಾಕಂದ್ರೆ ನಿಮಗೆ ಕೆಲವೊಂದು ನಾ ವಿಡಿಯೋ ನೋಡಿದೆ, ಭಾಳ ಇಫೆಕ್ಟಿವ್ ಅನ್ನಿಸ್ತು ನಿಮ್ಮ ಡೈರೆಕ್ಷನ್, ಇದು ಎಡಿಟಿಂಗ್ ಚಂದ ಆಯಿತು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದನ್ನು ನೋಡಿ ನಾನು ನಿಮಗೆ ಫೋನ್ ಮಾಡಿದೆ. ಯಾಕಂದ್ರೆ ನಿಮ್ಮದು ನಮ್ಮದು ಮುಂಚೆನೇ ಪರಿಚಯ ಇತ್ತು, ಇದಿತ್ತು.
ಹಾಂ ಸರ್.
ಯಾಕೆ ಇವ್ರನ್ನ ನಾನು ಜನರಿಗೆ ತೋರಿಸ್ಬಾರ್ದು?
ಹಾಂ ಸರ್.
ಯಾಕಂದರೆ ಜನರಿಗೆ ಗೊತ್ತಾಗ್ಬೇಕು ರೀ, ಎಲೆ ಮರೆ ಕಾಯಿ ಗೊತ್ತಾಗಬೇಕು.
ಹಾಂ ಸರ್.
ಹಾಂ, ಅದ್ರ ಸಂಬಂಧ ನಿಮ್ಮದೊಂದು ಎಪಿಸೋಡ್ ಮಾಡಬೇಕು ಅಂತ ತಲೆಯೊಳಗೆ ಭಾಳ ಬಂದು ನಿಮ್ಗೆ ಫೋನ್ ಮಾಡಿದೆ. ಹಾಂ, ಈಗ ನೀವು ಏನು ನಿಮ್ದು ಏನು ಪ್ರಾಬ್ಲಮ್ ಅದಲ್ಲ ಸರ?
ಹಾಂ ಸರ್.
ಹಾಂ,
ಹಾಂ ಸರ್.
ನಮ್ಮ ಗಿರೀಶ್ ಭದ್ರಗೊಂಡ ಸರ್ ಹತ್ರ ನೀವು ಸ್ವಲ್ಪ ಡಿಸ್ಕಷನ್ ಮಾಡಿರಿ, ಯಾಕೆ ಹಿಂಗಾಗುತ್ತೆ, ಯಾಕೆ ಹಿಂಗಿಲ್ಲ.
ಹಾಂ ಸರ್. ಹಾಂ ಹಾಂ ಸರ್.
ಹಾಂ, ಈಗ ಅವ್ರು ಏನದಾರಲ್ಲ, ಅವರು ನಮ್ಗಿಂತ ಡಬಲ್ ನಾಲೆಜ್ದವ್ರು ಅವರು.
ಹಾಂ ಸರ್. Okay sir.
ಹಾಂ, ಅವ್ರೇನು ಯಾವಾಗ ಚರ್ಚೆ ಮಾಡ್ಕೊ ಬರ್ರಿ ಸರ್, ನನಗೆ ಹಿಂಗೆ ಆಗ್ತಾಯಿದೆ, ಹಿಂಗೆ ಹಿನ್ನಡೆ ಆಗ್ತಾಯಿದೆ, ಏನು ಮಾಡಬೇಕು?
ಹಾಂ ಹಾಂ ಸರ್.
ಹಾಂ, ಅವ್ರಿಗೆ ಕೇಳ್ರಿ, ಅವ್ರು ನಿಮ್ಗೆ ಡೈರೆಕ್ಷನ್ನು ಕೊಡ್ತಾರೆ ಅವರು.
ಹಾಂ ಸರ್.
ಹಾಂ, is very famous in YouTube and ಇದು ಕೃಷಿ ವಿಜ್ಞಾನಿ.
ಹಾಂ sir. ಹಾಂ ಸರ್. ಹೌದು ಸರ್.
ಹಾಂ ಹಾಂ, ಅದಕ್ಕೆ ಅದನ್ನು ಇದನ್ನು ಮಾಡಿರಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿರಿ.
Thank you sir. ಹಾಂ ಸರ್. ಹಾಂ ಸರ್. ಇನ್ನೊಂದು ಸರ, ನಾನು ಯೂಟ್ಯೂಬಲ್ಲಿ ಸ್ಟೋರಿ ಆಗಲಿ ಮತ್ತು ಕ್ಯಾಮ್ರಾ ಆಗಲಿ ತುಂಬಾ ಎಫೆಕ್ಟ್ ಹಾಕ್ತೀನಿ ಸರ್, ಆದರೂ ಯೂಸ್ ಬರ್ತಾ ಇಲ್ಲ ಸರ್.
ಹಾಂ, ಹ್ಞೂ ಹ್ಞೂ ವ್ಯೂಸ್ ಬರ್ತಾಯಿಲ್ಲ.
ಹಾಂ ಸರ್.
ಹಾಂ, ಆ ವ್ಯೂಸ್ ಬರ್ಬೇಕಾದ್ರೆ ಸರ್ ಏನಂದರೆ ನಾವು ಈ ಕಾಂಟೆಂಟ್, ಹಾಂ, ಈಗ ನಂದು ಹೇಳ್ತೇನೆ, ನಂದು ಯೂಟ್ಯೂಬ್ ಚಾನಲ್ ಅದಲ್ಲ, ನನ್ನ ಕಾಂಟೆಂಟ್ಗಿಂತ ಇಫೆಕ್ಟಿವ್ ಗಿರೀಶ್ ಭದ್ರಗೊಂಡ ಸರ್, ಅವರಿಂದ ಕೆಲವೊಂದು ಕಲಿತಾ ಇದ್ದೆ ನಾನು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹೌದು ಹೌದು ಸರ್.
ಕಾಂಟೆಂಟ್ ಚೆನ್ನಾಗಿರ್ಬೇಕು ರೀ.
ಹಾಂ ಸರ್.
ಹಾಂ, ನಿಮ್ಗೆ ನೋಡಿ ನೀವು ಕಾಮಿಡಿ ಇದು ಅದ, ಇದು ಬರೀ ಕಾಮಿಡಿನೇ ಮಾಡಬಾರ್ದು, ಬೇರೆನೂ ಕಾಂಟೆಂಟ್ ಮಾಡ್ಬೇಕು ನೀವು.
ಹಾಂ ಸರ್. ಕಾಂಟ್ಯಾಕ್ಟ್ ಮಾಡಿ. ಹಾಂ ಸರ್. ಹಾಂ ಸರ್.
ಹಾಂ, ಕೆಲವೊಬ್ರು ಸಾಧಕರು ಇರ್ತಾರೆ, ಕೆಲವೊಬ್ರು ಇದು ಇರ್ತಾರೆ, ಕೆಲವೊಬ್ರು ಬಡತನ ಪರಿಸ್ಥಿತಿಯಿಂದ ಭಯಂಕರ ಮೇಲೆ ಬಂದಿರ್ತಾರೆ.
ಹಾಂ ಸರ್. ಹಾಂ ಸರ್. ಸರ್ ಮಾಡೀನಿ ಸರ್, ಅದರಲ್ಲಿ ಒಂದು ನಾಲ್ಕೈದು ವಿಡಿಯೋ ಅದಾವೆ ಸರ್.
ಹಾಂ, ಅಂಥವನು ಮಾಡ್ಬೇಕು, ಬರೀ ಒಂದೇ.
ಹಾಂ ಅದಾವೆ ಸರ್. ನಾನು ಲಾಸ್ಟಿಗೆ ಹೇಳಲ್ಲ ಸರ್, ಸ್ಟೋರಿ ಒಳಗೆ ಹೇಳ್ಕೊತ ಹೋಗಿರ್ತೀನಿ ಸರ್.
ಹಾಂ
ನಾ ಅದು ಏನು ಸ್ಟೋರಿ ಐತಿ, ಎದ್ರ ಸಂಬಂಧ ಮಾಡಾಕತ್ತೀನಂತ ಆ ಸ್ಟೋರಿ ಒಳಗೆ ಹೇಳ್ಕೊತ ಹೋಗ್ಬಿಡ್ತೀನಿ ಸರ್.
ಹಾಂ ಹಾಂ ಹಾಂ
ಜನ ಏನಂತಾರೆ, ನೀನು ಲಾಸ್ಟಿಗೆ ಹೇಳಲ್ಲಲ್ಲ, ನೀನು ಲಾಸ್ಟಿಗೆ ಜನರಿಗೆ ಸಂದೇಶ ಕೊಡಲ್ಲ ಅಂತಾರೆ ಅವರು.
ಹಾಂ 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 ಹಾಂ,
ನಾ ಸ್ಟೋರಿ ಒಳಗೆ ಕೊಟ್ಟಿರ್ತೀನಿ ಸರ್.
ಅದೇ ಅದೇ.
ಹಾಂ
ಇಲ್ಲ, ಈಗ ಏನಂದ್ರಿ ಸರ, ಜನತೆಯದ್ದು ಅಭಿರುಚಿ ಬೇರೆ ಬೇರೆ ಇರ್ತವೆ ಸರ್.
ಹಾಂ ಸರ್. ಹಾಂ ಸರ್.
ಈಗ ನಾನೇ ಶ್ರೇಷ್ಠ ಮಾಡ್ತೀನಿ ನನ್ನ ಕಂಟೆಂಟ, ಈಗ ನನ್ನ ಯೂಟ್ಯೂಬ್ದಾಗ ಅದಾವ್ರಿ ಸರ್, ನಿಮ್ಗೆ ತೋರಿಸ್ತೀನಿ.
ಹಾಂ ಸರ್.
ಒಂದು ವರ್ಷ ಹಿಂದಿನ ಯೂಟ್ಯೂಬ್ ಅವ, ಇನ್ನೂ 130 150 ವ್ಯೂಸ್ ಅದಾವ ಒಂದು ವರ್ಷದ ಹಿಂದೆ ರೀ.
ಹಾಂ ಸರ್. ಓ ಹಾಂ ಸರ್. ಹಾಂ ಹಾಂ ಸರ್.
ಈಗ ಮೊನ್ನೆ ಮೊನ್ನೆ ಬಿಟ್ಟಿನಿ 2000 3000, 2 ದಿವಸ ಹಿಂದಿಂದ 2000 3000 ವ್ಯೂಸ್ ಅದಾವ.
ಓ ಹೋ ಸರ್. ಹಾಂ ಸರ್.
ಯಾಕಂದ್ರೆ ಜನರಿಗೆ ಏನು ಹಿಡಿಸ್ತದ ಅನ್ನೋದೇ ನಮಗೆ ಗೊತ್ತಾಗಲ್ಲ.
ಹಾಂ ಗೊತ್ತಾಗಲ್ಲ ಸರ್, ಗೊತ್ತಾಗಲ್ಲ.
ಅದಕ್ಕೂ ಸ್ಟಡಿ ಮಾಡ್ಬೇಕು ರೀ ನಾವು ಕಂಟೆಂಟ್.
ಹಾಂ ಮಾಡ್ಬೇಕು ಮಾಡ್ಬೇಕು.
ಈಗ ಏನು ಆ್ಯಕ್ಚುಲಿ ನನಗೂ ಹೇಳ್ತಾರೆ, ಈಗ ಇದು ವಿಡಿಯೋ ಮಾಡ್ತಾಯಿದ್ದೀನಿ, ಇದನ್ನು ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಂ, ಈಗ ಗಿರೀಶ್ ಭದ್ರಗೊಂಡ ಸರು ಅವರು ಮೊದಲು ಸ್ಕ್ರಿಪ್ಟ್ ಬರೀತಾರೆ ಅವರು.
ಹಾಂ ಸರ್. ಹಾಂ ಸರ್.
ಏನು ಅವ್ರ ಪೇಷನ್ಸ್ ನಮ್ಮ ಹತ್ರ ಇಲ್ರಿ.
ಇಲ್ಲ ಇಲ್ಲ ಸರ್.
ಸ್ಕ್ರಿಪ್ಟ್ ಬರ್ಕೊಂಡು ನಂತರ ಶೂಟಿಂಗ್ ಹೋಗ್ತಾರೆ ಅವರು.
ಹೇಳಿ ಸರ್, ಅವರು ಬಂದು ಕೂಡಲೇ ಹೇಳಿದರು.
ನಾವು ಏನು ಮಾಡ್ತೇವೆ, ಸ್ಕ್ರಿಪ್ಟ್ ತಲೆಗೆ ಇಟ್ಕೊಂಡು ಹೋಗಿರ್ತೇವೆ, ಅಲ್ಲಿ ಹೋಗೋಣ ಕೆಲವೊಂದು ನೆನಪು ಹಾರಿಬಿಟ್ಟಿರ್ತೇವೆ ನಾವು.
ಹಾಂ. ಹಾಂ, ಈಗಾಗತ್ತೆ ಸರ್.
ಹೌದಾ?
ಹಾಂ ಸರ್.
ಅದು ತಪ್ಪ, ನಾವು ಒಪ್ಕೊಂಡಿನವ್ರಿಗೆ ನಮ್ಮ ತಪ್ಪ ಸ್ಕ್ರಿಪ್ಟ್ ಬರೀಲಾರ್ದು ಅಂತೇಳಿ.
ಹಾಂ ಹಾಂ ಸರ್.
ನೀವು ಏನು ಮಾಡಿರಿ ಸರ್, ಮೊದಲು ಸ್ಕ್ರಿಪ್ಟ್ ಬರ್ಕೋರಿ.
ಸರ್, ನಂದು ಏನೈತೆ ಗೊತ್ತೇನು ಸರ್ ಪ್ರಾಬ್ಲಮ್?
ಹಾಂ ಹಾಂ,
ಸ್ಕ್ರಿಪ್ಟ್ ಬರೆದ ಮೇಲೆ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ ಸರ್.
ಯಾಕ್ರಿ?
ಸ್ಪಾಟ್ ಮೇಲೆ ಮಾಡ್ತೀನಿ ಸರ್. ಅದು ಒಂದು ನಂದು ಇದು ಐತೆ ಸರ್.
ಹಾಂ, ಆ ಸ್ಪಾಟ್ ಮೇಲೆ ಮಾಡ್ದಲ್ಲೇ ನಾವು ತಪ್ಪಿದ್ದೇವೆ, ಗೊತ್ತಾಯ್ತು ರೀ?
ಹಾಂ ಹಾಂ ಸರ್. ಇದು ಬರ್ಯಾನ ಸರ್, ಶಾರ್ಟ್ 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 ಅದು ನೋಡ್ಕೊಂಡು ಹೇಳೋದು ನೋಡ್ಕೊಂಡು ಹೇಳೋದು ಹಿಂಗಾಗತ್ತೆ ಸರ್ ಅದು.
ಹಾಂ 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 ಹಾಂ,
ಅದಕ್ಕೆ ಅದು ಏನೈತಿ ತಲೆಯಾಗ ಏನು ಹೊಳಿತೈತಲ್ಲ ಸರ್ ಸ್ಟೋರಿ, ಅದು ಸ್ಟೋರಿ ಕಂಟಿನ್ಯೂ ಒಯ್ದು ಬಿಡ್ತೀನಿ ಸರ್ ನಾ.
ಒಯ್ದು ಬಿಡ್ತೀರಿ.
ಹಾಂ ಸರ್.
ಹಾಂ ಹಾಂ ಸರ್, ಈಗ ನೀವು ಮಾಡ್ತಾ ಇರೋ ವಿಡಿಯೋ ಯೂಟ್ಯೂಬ್ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು.
ಹಾಂ ಸರ್. ಹಾಂ ಸರ್.
ನಿಮ್ಗೆ ಸಕ್ಸಸ್ ಆಗಿಲ್ಲ, ವ್ಯೂಸ್ ಬರ್ತಾ ಇಲ್ಲ, ಅದು ಇಲ್ಲ ಅಂತ ನಿಮಗೇನು ತಪ್ಪು ಅನ್ನಿಸ್ತಾ ಇದೆ ಅದರಲ್ಲಿ?
ಹಾಂ ಸರ್. ನನಗೆ ತಪ್ಪು ಅನ್ಸೋದು ನೋಡಿ ಸರ್, ಫಸ್ಟಿಗೆ ನಾನು ನಡಬಾರ್ಕ ಲೇಡೀಸ್ ಹಾಕಿ ಮಾಡಲಿಲ್ಲ ಸರ್.
ಹಾಂ ಹಾಂ
ವಿಡಿಯೋ ಎರಡು ಬಿಡ್ತೀನಿ ಸರ್ ನಾ ವಾರಕ್ಕೆ ಒಂದು ಕಮ್ಮಿ ಮಾಡಿದೆ ಸರ್.
ಹಾಂ ಹಾಂ,
ಅದು ಏನೋ ತಪ್ಪು ಅನಿಸ್ತಾ ಇದೆ ಸರ್ ನನಗೆ.
ವಾರಕ್ಕೆ ಒಂದೇ ಮಾಡ್ತಾಯಿದ್ರಿ.
ಹಾಂ ಸರ್, ವಾರಕ್ಕೆ ರವಿವಾರ ಒಂದೇ ಬಿಡ್ತಾ ಇದ್ದೀನಿ ಸರ್ ಈಗ.
ಹಾಂ ಹಾಂ, ಇರಲ್ಲ, ಅದಕ್ಕೇನು ಸಂಬಂಧ ಇಲ್ಲ ರೀ.
ಹಾಂ ಸರ್.
ನೀವು ವೀಕ್ಲಿ ಒಂದು ಬಿಡ್ತೀರಿ ಅಂತ ಅದಕ್ಕೇನು ಸಂಬಂಧ ಇಲ್ಲ.
ಹಾಂ ಸರ್.
ನೀವು ವೀಕ್ಲಿ ಒಂದೇ ಬಿಡ್ಬೋದು, ಎರಡೇ ಬಿಡ್ಬೋದು, ಮೂರು ಬಿಡ್ಬೋದು.
ಹಾಂ ಸರ್.
ಈಗ ನಾ ಇಲ್ಲಿ ತಾನೇ 2 ಮಂತ್ಸ್ ಒಳಗಾಯ್ತು.
ಹಾಂ ಸರ್.
ಅಲ್ಟರ್ನೇಟಿವ್ ಅಂದ್ರೆ ಈಗ ಡೈಲಿ ಇವತ್ತೊಂದು ಬೇರೆ, ನಾಳೆಗೊಂದು ಬೇರೆ, ಇವತ್ತೊಂದು ಬೇರೆ, ನಾಳೆ ಡೈಲಿ ಒಂದೊಂದು ಬೇರೆ ಬೇರೆ ಎಪಿಸೋಡ್ ಬಿಡ್ತಾಯಿದ್ದೀನಿ ನಾನು.
ಹಾಂ ಸರ್.
ಹಾಂ, ಹಾಗೆ ನನಗೆ ಸಿಗ್ತಾಯಿದೆ ಕಂಟೆಂಟು, ಮಾಡ್ತಾಯಿದ್ದೀನಿ, ಬಿಡ್ತಾಯಿದ್ದೀನಿ.
ಹಾಂ ಸರ್.
ಈಗ ನಾ ಏನು ಹೇಳ್ತಾ ಇರೋದಂದ್ರೆ, ನೀವು ಯಾವ ಬಿಡ್ತೀರಲ್ಲ ಕಂಟೆಂಟ್, ನೀವು ಎಷ್ಟು ನಿಮಿಷದಿಂದ ಮಾಡ್ತೀರಿ ಇದು ಹೆಚ್ಚಾಗಿ ಯೂಟ್ಯೂಬ್?
ಒಂದು 12ರಿಂದ 15 ನಿಮಿಷ ಮಾಡ್ತೀನಿ ಸರ್.
ವೀಕ್ಲಿ 12ರಿಂದ 15 ನಿಮಿಷ.
ಹಾಂ ಸರ್. ಹಾಂ ಸರ್.
ಹಾಂ, ಈಗ ನೀವು ಜಮಖಂಡಿ ಮಲ್ಲು, ಇನ್ನೊಬ್ರು ಯಾರೋ ಹೇಳಿದ್ರಲ್ಲ ಶಿವಪುತ್ರ, ಇವ್ರದೆಲ್ಲ ನೋಡಿರಿ.
ಶಿವಪುತ್ರ ಸರ್. ಹಾಂ ಸರ್.
ಅವ್ರು ಕನಿಷ್ಠ 20 ನಿಮಿಷ, 25, ಅರ್ಧ ಗಂಟೆ ತನಕ ಇರ್ತಾವೆ.
ಅದು ಅವ್ರದ್ದು ಇದು ಆಗೈತೆ ಸರ್, ಮಾನಿಟೈಸ್ ಆಗೈತೆ ಸರ್.
ಅಲ್ಲ, ಮೊನಿಟೈಸ್ ಆಗೋ ಸಂಬಂಧ ಇಲ್ಲ ರೀ.
ಇಲ್ಲ ಸರ್, ಮಾನಿಟೈಸ್ ಆದ ನಂತರ ಅರ್ಧ ತಾಸು ಹಾಕ್ಬೇಕು ಸರ್ ವಿಡಿಯೋ.
ಹಾಂ,
ಅದಕ್ಕಿಂತ ಮುಂಚೆ 15 ನಿಮಿಷ ಹಾಕಿದ್ರೆ ನಡೀತದೆ ಸರ್.
ನಾ ಹಂಗೇನು ಮಾಡಿಲ್ಲ ರೀ ನಾ.
ಇಲ್ಲ, ಅದು ಐತೆ ಸರ್ ಹಂಗೆ.
ಇಲ್ಲ ಇಲ್ಲ, ನಾ ಸ್ಟಾರ್ಟಿಂಗು ಅರ್ಧ ತಾಸು ಹಾಕೀನಿ, ಮುಂದೆ ನಂತರನೂ ಅರ್ಧ ತಾಸಿಗೆ ನನಗೇನು ನೋಟಿಸ್ ಬಂದಿಲ್ಲ ರೀ.
ಹಾಂ ಸರ್. ಹಾಂ ಸರ್. ನನಗೆ ಆ ಥರ ಹೇಳಿ ಸರ್ ಅವರು ಒಬ್ಬರು.
ಇಲ್ಲ ಇಲ್ಲ ಇಲ್ಲ, ನೋ ನೋ ನೋ, ಅದೇನು ಸಂಬಂಧ ಇಲ್ಲ ರೀ.
ಹಾಂ ಹಾಂ
ನೀವು ಮೊನಿಟೈಸೇಷನ್ ಆದಮೇಲೆ ಅರ್ಧ ಗಂಟೆ ಬಿಡಬೇಕು, ಅದಕ್ಕಿಂತ ಮೊದಲು ಸ್ವಲ್ಪ ಸ್ವಲ್ಪ ಬಿಡಬೇಕು, ಶಾರ್ಟ್ ಏನೂ ಸಂಬಂಧ ಇಲ್ಲ. ನಿಮ್ಮ ಕಂಟೆಂಟ್ ಮುಖ್ಯ.
ಹಾಂ ಸರ್.
ನೀವು ಅರ್ಧ ತಾಸು ಬಿಡು, ಮೋಸ್ಟ್ಲಿ ನಿಮ್ಮದು ಮಿನಿಮಮ್ 20ರಿಂದ 25 ನಿಮಿಷ ಒಳಗಡೆ ಇರಲೇಬೇಕು.
ಹಾಂ ಸರ್.
ಅಂದ್ರೆ ಒಂದು ಇದು ಆಗುತ್ತೆ ನಿಮಗೆ.
ಹಾಂ ಸರ್.
ಹಾಂ, ಜನರು ವೀಕ್ಷಕ ನೀವೇನು ಮಾಡ್ತೀರಿ, ಶಾರ್ಟ್ ಅಟ್ಟೆ 5, 6, 7 ನಿಮಿಷ ಹಿಡಿಸಲ್ಲ ಜನರಿಗೆ.
ಹಾಂ ಸರ್.
5-6 ನಿಮಿಷ ಮುಗಿದು ಬಿಡ್ತದೆ ನಿಮ್ಮದು, ಏನು ಗೊತ್ತಾಗಲ್ಲ.
ಹಾಂ ಹಾಂ ಸರ್.
ನೀವೊಂದು ಕಂಟೆಂಟ್ 18 ನಿಮಿಷದಿಂದ 20, 22 ನಿಮಿಷ ತನಕ ಮಾಡಿದ್ರಿ ಅಂದ್ರೆ ಒಂದು ಫುಲ್ ಸ್ಟೋರಿ ಎಳಿ ಕೊಟ್ಟಂಗೆ ಆಗ್ತದೆ.
ಹಾಂ ಸರ್. ಓ.
ನೀವು ಜಮಖಂಡಿ ಮಲ್ಲಂದು ನೋಡ್ರಿ, ಶಿವಪುತ್ರಪ್ಪ ಇವಂದು ನೋಡ್ರಿ, ಬಾಗೇವಾಡಿ ಅವ್ನು ನೋಡ್ರಿ, ಅವ್ರ ಕಂಟೆಂಟ್ಸ್ ಹೆಂಗೆ ಇರ್ತಾವಪ್ಪ ಅಂದ್ರೆ ಭಾಳ ಚಂದ ಎಳೆದಿರ್ತಾರೆ ಸ್ಟಾರ್ಟ್ ಟು ಎಂಡ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಹೌದು ಸರ್.
ಕಾಮಿಡಿ ಬಗ್ಗೆ ಹೇಳ್ತೀನಿ.
ಹೌದು ಹೌದು ಸರ್.
ಈಗ ನನಗೆ ಕಾಮಿಡಿ ವಿಡಿಯೋ ಮಾಡೋಕ್ಕಾಗಲ್ಲ.
ಹಾಂ ಸರ್.
ನಾ ಅದ್ರೊಳಗೆ ನೋಡ್ತೀನಿ, ನೀವೆಲ್ಲ ಕಾಮಿಡಿ ಮಾಡಿದವರು, ನೀವೆಲ್ಲ ಆ್ಯಕ್ಟಿಂಗ್ ಮಾಡಿದವರು.
ಹಾಂ ಸರ್. ಹಾಂ ಸರ್.
ಹಾಂ, ನನಗೆ ಕಾಮಿಡಿ ನಾ ಜಸ್ಟ್ ಎದ್ರಿಗಪ್ಪ ಸಾಧಕರನ್ನ ಇಂಟರ್ವ್ಯೂ ತೊಗೋತೀನಿ, ಸಾಧಕರ ಬಗ್ಗೆ ಬಿಚ್ಚಿ ಹೇಳ್ತೀನಿ ನಾನು.
ಹಾಂ ಸರ್. ಹಾಂ ಸರ್.
ಹಾಂ, ಅದು ಅಷ್ಟೇ ಗೊತ್ತ.
ಹಾಂ ಸರ್.
ನಾ ಕಾಮಿಡಿ ಮಾಡ್ಬೇಕು ನಾಳೆಗೆ ನಂದು ಒಂದು ವೀಡಿಯೋ ನೋಡೋರು ಯಾರು, ಯಾಕಂದ್ರೆ ನನ್ನ ಬಳಿ ಆ ಕಲಾ ಕಾಮಿಡಿ ಕಲೆ ಇಲ್ಲ ರೀ ನನ್ನ ಹತ್ರ.
ಹಾಂ ಸರ್. Okay sir. Okay sir.
ಹಾಂ, ಅದಕ್ಕೆ ನೀವು ಕಾಮಿಡಿ ಕಲಾ ಬಂದಿರ್ತಲ್ಲ ಅವ್ರಿಗೆ ನೀವು ಈಗ ಜಮಖಂಡಿ ಮಲ್ಲು ಅಲ್ಲಿ ಎಲ್ಲರೂ ನಮ್ಮಲ್ಲಿ ಬಗಲಿ, ಹಾಂ, RK Prakash, ಹಾಂ, ಭಾಳ ಮಂದಿ ಉದಾಹರಣೆ ಅದ ರೀ ನಮ್ಮ ಬಿಜಾಪುರ ಡಿಸ್ಟ್ರಿಕ್ನಾಗ.
Okay sir. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು, ಅದಾರ ಸರ್.
ಅವರು ನೋಡಿರಿ, ನೋಡ್ಕೆ ಅವರು ಅವ್ರದ್ದು ಕೆಲವೊಂದು ವೀಡಿಯೋಗಳು ನೋಡಿ ನೀವು ಫಾಲೋ ಮಾಡಿರಿ. ಅವ್ರು ಏನು ನಿಮ್ಮದು ಚಂದದ, ನಿಮ್ಮ ಡೈರೆಕ್ಷನ್ ಚಂದದ, ನಿಮ್ಮದು ಇದು ನೋಡೀನಿ ನಾನು.
ಅದೇ ಅದೇ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹಾಂ, ಭಾಳ ಚಂದ ತೊಗೋತೀರಿ. ಕ್ಯಾಮ್ರಾ ಯಾವ್ದು ಯೂಸ್ ಮಾಡ್ತೀರಿ ನೀವು?
ಕ್ಯಾಮ್ರಾ ನಂದು ಕ್ಯಾಮ್ರಾ ಇಲ್ಲ ಸರ್, ಮೊಬೈಲಿಂದ ಮಾಡಿದ್ದೀನಿ ಸರ್.
ಹಾಂ, ಯಾವ mobile?
Samsung mobile sir.
Samsung mobile. ಕ್ಯಾಮ್ರಾದಿಂದ ಇನ್ನೂ ಕ್ಯಾಮ್ರಾ ಯೂಸ್ ಮಾಡಲಿಲ್ಲ ಅಂದರೂ ಇಷ್ಟು ಭಾರಿ ಬರ್ತದೆ ನಿಮ್ಮದು.
ಇಲ್ಲ ಸರ್. ಹಾಂ ಸರ್.
ಹಾಂ, ಯೂಟ್ಯೂಬ್.
ಹಾಂ ಸರ್.
ಇನ್ನು ಕ್ಯಾಮ್ರಾ ಯೂಸ್ ಮಾಡಿದ್ರೆ ಹೆಂಗೆ?
ಹಾಂ ಸರ್.
ಹಾಂ, ಅದಕ್ಕೇನದಲ್ಲ, ನಿಮ್ಮ ಸ್ಟೈಲ್ ಚಲೋ ಅದ, ನಾನು ನೋಡೀನಿ, ನಾ ಲೈಕ್ ಮಾಡಿ ನಿಮ್ಮದು ಭಾಳ ಚಂದದ, ಮುಂದುವರಿಸ್ರಿ.
ಹಾಂ ಸರ್. ಹಾಂ ಸರ್.
ಬಟ್ ಕಲ್ಕೋರಿ. ಯಾರಂದ್ರೆ ನಾ ಹೇಳ್ದ್ನಲ್ಲ ನಿಮಗೆ ಗಿರೀಶ್ ಭದ್ರಗೊಂಡ ಸರು.
ಹಾಂ ಸರ್.
ಹಾಂ, ಕಲ್ಕೋರಿ, ಬಂದು ನಿಮ್ಗೆ ಎಷ್ಟಾದ್ರೂ ಕಲಿಬೇಕು.
ಹಾಂ ಸರ್.
ನಾವು ಸಾಯುತನ ಕಲಿಬೇಕಾಗ್ಯದ.
ಹಾಂ, ಅದು ಅಂತೂ ಐತೆ ಸರ್.
ಹ್ಞೂ, ಈಗ ನಾನು ಮೊದಲಿನ ವೀಡಿಯೋ ನೋಡಿದ್ರೆ ನನಗೆ ಎಷ್ಟು ತಪ್ಪುಗಳು ಅನ್ನಿಸ್ತಾವೆ.
ಹೌದು ಹೌದು ಸರ್.
ನಾ ಯಾಕೆ ಅಂಥ ಟೈಮ್ದಾಗ ಗಿರೀಶ್ ಭದ್ರಗೊಂಡ ಸರ್ಗೆ ಭೇಟಿ ಆಗಲಿಲ್ಲ, ಹಾಂ, ಅವಾಗ ನಾ ಯಾಕೆ ನಾಲೆಜ್ ತೊಗೊಳ್ಳಿಲ್ಲ ಅಂತ ಅನ್ಸ.
ಹಾಂ. ಹಾಂ ಸರ್.
ಮೊದಲಿನ ವೀಡಿಯೋಗಳು ರಿಪೀಟ್ ಹೋಗಿ ನೋಡ್ದ ಅಂದ್ರೆ ಭಾಳ ತಪ್ಪುಗಳದವ್ರಿ ನಾನು.
ಹಾಂ ಸರ್. ಹೌದು ಹೌದು ಸರ್.
ಹಾಂ, ಅದನ್ನು ಹಿಂಗೆ ತಪ್ಪು ಮಾಡಬಾರ್ದು, ಹಿಂಗೆ ತಪ್ಪು ಮಾಡಬೇಕು ಕಲ್ಕೊಂಡೇ ನಾ ಮಾಡೀನಿ ಇವ್ರ ಹತ್ರ.
ಹೌದು ಸರ್. Okay sir. Okay
ಹಾಂ, ಅದಕ್ಕೆ ನೀವು ಎಲ್ಲರಲ್ಲಿ ಕಲ್ಕೋರಿ ಅದನ್ನು.
okay sir.
ಹಾಂ, ಒಮ್ಮೆ ಇದು ಆಗಲ್ಲ.
Okay sir.
ಮತ್ತು ನೀವು ಮುಂದಿನ ನಿಮ್ಮ ಪ್ಲ್ಯಾನ್ ಏನು ಹೇಳ್ತಾ ಇದ್ದೀರಿ, ನೀವು ಮುಂದೆ ಏನು ಮಾಡೋದು ಮಾಡಿರಿ?
ಮುಂದೇನು ಪ್ಲ್ಯಾನ್ ಇಲ್ಲ ಸರ್.
ಹ್ಞೂ
ಇದು ಯೂಟ್ಯೂಬ್ ಒಂದು ನಾ ಕಂಟಿನ್ಯೂ ಮಾಡ್ಬೇಕಂತೀನಿ ಸರ್.
ಹ್ಞೂ
ಮತ್ತು ನಂದು ಒಂದು ಆರ್ಕೆಸ್ಟ್ರಾ ಇದೆ ಸರ್.
ಆರ್ಕೆಸ್ಟ್ರಾ.
ಮೊದಲಿಂದ ಸರ್.
ಹಾಂ,
ಒಂದು 10-15 ವರ್ಷ ಆಯ್ತು ಸರ್. ನಾನು
ಏನು ಹೆಸರಲ್ಲಿ ಆರ್ಕೆಸ್ಟ್ರಾ ಅದ ನಿಮ್ಮದು?
Doctor Shivanna son of Raj melodies ಅಂತ ಇದೆ sir.
Doctor Shivanna son of Raj melodies, Vijayapura.
Son of Raj melodies, Vijayapura.
ಎಷ್ಟು ಜನ ಇದ್ದೀರಿ ಅದರೊಳಗೆ ಟೀಮ್ನೊಳಗೆ?
ಹಾಂ ಸರ್. ಆ ಟೈಮ್ದೊಳಗೆ ಒಂದು 8-10 ಜನ ಇದ್ದೇವೆ ಸರ್.
8-10 ಜನ ಇದ್ದೀರಿ.
ಹಾಂ ಸರ್.
ಅದನ್ನು ಹೆಂಗೆ ರನ್ ಮಾಡ್ತೀರಿ?
ಅದು ಈಗ ಮದುವೆ ಅದು ಒಂದು 10-15 ವರ್ಷ ಆಯ್ತು ಸರ್.
ಎಷ್ಟು ವರ್ಷ ಆಯ್ತಂದ್ರಿ ಸರ್ ನೀವು ಅದನ್ನು ಮಾಡಿ? 10-15 ವರ್ಷದಿಂದ.
ಹಾಂ ಸರ್.
ಎಲ್ಲೆಲ್ಲಿ ಹೋಗ್ತೀರಿ ಅದನ್ನು ತೊಗೊಂಡು?
ಎಲ್ಲ ಕಡೆ ಸರ್, ಯಾರು ಇದು ಕೊಡ್ತಾರಲ್ಲ ಸರ್ ಪ್ರೋಗ್ರಾಮ, ಎಲ್ಲ ಕಡೆ ಹೋಗ್ತೇವೆ ಸರ್ ನಾವು.
ಹಾಂ ಹ್ಞೂ ಹೋಗ್ತೀರಿ.
ಹಾಂ ಸರ್.
10-12 ಮಂದಿ ಹೋಗ್ತೀರಿ.
ಹಾಂ ಸರ್. ಇಲ್ಲ ಸರ್, ಈಗ ಅವ್ರದ್ದು ಅಮೌಂಟ್ ಏನಿರ್ತದೆ ಸರ್, ಬಜೆಟಿಗೆ ತಕ್ಕಂತೆ ನಾವು ಹಾಕ್ಕೊಂಡು ಹೋಗ್ಬಿಡ್ತೇವೆ ಸರ್.
ಹಾಂ, ಅವ್ರ ಬಜೆಟ್ ಏನು ಹೇಳ್ತಾರೆ? ನಾ ಸುಮ್ಮ ಅಂದಾಜು ಈಗ 8-10 ಮಂದಿಗೆ ಎಷ್ಟು ಬಜೆಟ್ ತೊಗೋತೀರಿ?
ಒಂದು 8-10 ಮಂದಿಗೆ ಒಂದು 25,000 ತನಕ ಬಜೆಟ್ ಆಗುತ್ತೆ ಸರ್.
25,000 ತನಕ ಬಜೆಟ್ ತೊಗೋತೀರಿ.
ಹಾಂ ಸರ್. ಹಾಂ ಸರ್.
ನೀವು ಎಷ್ಟು ಗಂಟೆ ಕೊಡ್ತೀರಿ ಅದನ್ನು?
3 ಗಂಟೆ ಕೊಡ್ತೇವೆ ಸರ್.
3 ಗಂಟೆ ಕೊಡ್ತೀರಿ.
ಹಾಂ ಸರ್.
ಯಾವುದೇ ಫಂಕ್ಷನ್ ಆಗಲಿ ಏನೇ ಆಗಲಿ.
ಯಾವುದೇ ಫಂಕ್ಷನ್ ಸರ್, ಎನಿ ಫಂಕ್ಷನ್.
ಹಾಂ ಹಾಂ, 3 ಗಂಟೆ ಕೊಡ್ತೀರಿ.
ಹಾಂ ಸರ್.
ಹಾಂ, ಈಗ ನೀವು ಅದನ್ನು 3 ಗಂಟೆ ಕೊಡ್ತೀರಲ್ಲ, ಅದರೊಳಗೆ ಸಿಂಗರ್ಸು ಇರ್ತಾರೆ, ಆ್ಯಕ್ಟ್ರೆಸ್ ಎಲ್ಲರೂ ಇರ್ತಾರೆ, ಕಾಮಿಡಿ ಇದು ಇದು ಮಾಡೋರು.
ಹಾಂ, ಇರ್ತಾರೆ ಸರ್. ಹಾಂ ಸರ್, ಹಾಂ ಇರ್ತಾರೆ ಸರ್.
ಹಾಂ, ಬಿಜಾಪುರ ಆ 8-10 ಮಂದಿ ಯಾರು ಫೇಮಸ್ ಅದ್ರಿ ನಿಮ್ಮ ಆರ್ಕೆಸ್ಟ್ರಾದಾಗ ಇಲ್ಲಿ ಬಿಜಾಪುರನೊಳಗೆ?
ಇಲ್ಲ, ಫೇಮಸ್ ಅಂತ ಏನಿಲ್ಲ ಸರ್.
ಹಾಂ
ನಮ್ಮಂತಲ್ಲಿ ನಾವು ಎಲ್ಲ ಆರಿಸ್ಕೊಂಡಿವ್ರು ಸರ್.
ಹಾಂ
ಅವ್ರು ಯಾರೇನು ಹೇಳ್ತಾರೆ ಸರ್ ಕಸ್ಟಮರ್, ಎಲ್ಲ ಆರಿಸ್ಕೊಂಡು ನಾವು ಹಾಕೊಂಡು ಹೋಗ್ತೀವಿ ಸರ್.
ಹಾಂ. ಯಾಕೆ ನಾ ಇದನ್ನು ಕೇಳ್ತಾ ಇದ್ದೇನೆ ಅಂದರೆ, ಬಿಜಾಪುರ್ನಲ್ಲಿ ಜೂನಿಯರ್ ಶಿವರಾಜ್ ಕುಮಾರ್ ಅಂತ ಒಬ್ರು ಅದಾರ.
ಹಾಂ ಸರ್. ಇಲ್ಲ ಇಲ್ಲ ಸರ್, ನಾವು ಬೇರೆದು ಬೇಡ ಸರ್ ನನಗೆ.
ಹಾಂ
ನಮ್ದು ಆರ್ಕೆಸ್ಟ್ರಾದ ಇಷ್ಟೇ ಮಾತಾಡೋ ನಾನು.
ಹಾಂ
ಯಾಕೆ ಬೇರೆದವ್ರು ಫೇಮಸ್ ಇರತ್ತೆ ಸರ್, ಅವ್ರ ಬಗ್ಗೆ ಮಾತಾಡೋದು ಬೇಡ ನಾವು.
ಹಾಂ. ಇಲ್ಲ, ಅವ್ರಿಗೆ ನೀವು ತೋತೀರೇನಂತ.
ಇಲ್ಲ ಇಲ್ಲ, ತೊಗೊಳ್ಳೋದು ಸರ್ ನಾವು.
ನಿಮ್ಮದು ಬೇರೆಯೇ ಇದೆ.
ಹಾಂ, ಬೇರೆನೇ ಟೀಮ್ ಸರ್ ನಮ್ಮದು. ಹಾಂ ಸರ್, ಹಾಂ ಸರ್.
ಅಚ್ಚಾ ಅಚ್ಚಾ, ನಿಮ್ಮದೊಂದು ಟೀಮೇ ಬೇರೆ ಇದೆ.
ಯಾಕಂದ್ರೆ ಅವ್ರ ಟೀಮ್ ಇರ್ತದೆ ಸರ್, ಅವರು ಎಲ್ಲಿ ಬರಲ್ಲ ಸರ್ ಅವರು.
ಹಾಂ, ಅಲ್ಲ, ನಾ ಕೂಡಿಸ್ಕೋತೀರೇನು ಅವ್ರಿಗೆ ಅಂತ ಕೇಳಿದೆ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್,
ಇಲ್ಲ, ನಿಮ್ಮದೊಂದು 8-9 ಮಂದಿ ಟೀಮೇ ಬೇರೆ ಅದ.
ಟೀಮೇ ಬೇರೆ ಇದೆ ಸರ್.
ಅಚ್ಚಾ ಅಚ್ಚಾ. ಈಗ ನಿಮಗೆ ನೋಡಿ ವೀಕ್ಷಕರೇ, ಇವ್ರದ್ದು ಒಂದು ಆರ್ಕೆಸ್ಟ್ರಾ ಇದೆ, ಹಾಂ, ಮತ್ತು ಇವ್ರದ್ದು ಯೂಟ್ಯೂಬು ಇದೆ. ಈ ಯೂಟ್ಯೂಬ್ ಲಿಂಕು ನಾನು ಹಾಕಿರ್ತೀನಿ ಇದರಲ್ಲಿ, ಮತ್ತು ಆರ್ಕೆಸ್ಟ್ರಾ ಲಿಂಕು, ಇವ್ರ ಫೋನ್ ನಂಬರ್ಸ್, ಮೊಬೈಲ್ ನಂಬರ್ಸ್ ಹಾಕಿರ್ತೀನಿ.
ಹಾಂ ಸರ್, ಹಾಂ ಸರ್,
ಯಾರಾದರೂ ಆರ್ಕೆಸ್ಟ್ರಾ ಬೇಕು, ಇದನ್ನು ಬೇಕು ಅಂದ್ರೆ ಅವರು ನೀವು ಸಂಪರ್ಕ ಮಾಡ್ಬೋದು.
ಹಾಂ ಸರ್,
ಹಾಂ, ಭಾಳ ಫೇಮಸ್ ಇದೆ ಇಲ್ಲಿ. ಅವರು ಭಾಳ ಅದರ ಸಲುವಾಗಿ ದುಡಿತಾ ಇದ್ದಾರೆ ಅವರು ಇಲ್ಲಿ. ಇವ್ರ ಹೆಸರು ಭಾಳ ಫೇಮಸ್ ಇದೆ ವಿಜಯಪುರನಲ್ಲಿ.
ಹಾಂ ಸರ್.
ಹಾಂ, ಅದನ್ನು ನೋಡಿರಿ, ನೋಡ್ಕೆ ನೀವು ಅವ್ರನ್ನ ಕಾಲ್ ಮಾಡಿರಿ. ಸರ್, ಮತ್ತೆ ಮುಂದೆ ಏನು ಮಾಡ್ಬೇಕಂತ ಪ್ಲ್ಯಾನ್ ಇದೆ ನಿಮ್ಮದು?
ಏನಿಲ್ಲ ಸರ್, ಅದು TTH ಒಂದಿದೆ ಸರ್.
ಹ್ಞೂ. ಹಾಂ
ಈ ಒಂದು 2-3 ಕೆಲಸ ಇದೆ ಸರ್. ನಾನು ಇದೇ ಕಂಟಿನ್ಯೂ ಮಾಡಿಕೊಂಡು ಜೀವನ ಸಕ್ಸಸ್ ಸರ್.
ಹಾಂ ಹಾಂ, ಸಕ್ಸಸ್.
ಹಾಂ ಸರ್.
ಹಾಂ, ಮುಂದೆ ಇನ್ನೇನು ಫಿಲ್ಮ್ ಇಂಡಸ್ಟ್ರಿ ಒಳಗೆ ಮತ್ತೆ ಪ್ರಯತ್ನ ಮಾಡ್ಬೇಕು ಅನ್ನೋದು ಆಸೆ ಕುದುರೆ ಹೋಗಿದೆ ನಿಮ್ಮದು.
ಹಾಂ, ಇಲ್ಲ ಸರ್, ಇಲ್ಲ ಸರ್. ಹಾಂ, ಕುದುರೋಗಿ ಸರ್. ಅದು ಒಂದು ಚಾನ್ಸ್ ಇದೆ ಸರ್ ಶಿವಣ್ಣವ್ರ ಜೊತೆ.
ಹಾಂ. ಹ್ಞೂ ಹ್ಞೂ.
ಅವ್ರು ಕೊಡ್ತೀನಿ ಅಂದಿದ್ರು, ಅವ್ರು ಕೊಡ್ಲಾಕು ರೆಡಿ ಇದ್ರು ಸರ್ ಅವರು.
ಹಾಂ,
ಆದರೆ ಹರ್ಷ ಸರ್ ಅಲ್ಲಿ ಇದು ಮಾಡಿಬಿಟ್ರು ಸರ್ ಅವರು.
ಮಾಡಿಬಿಟ್ರು.
ಬೇಡ, ಅವ್ರ ಮನಸ್ಸಲ್ಲಿ ಏನಿತ್ತು ಏನೂ ಗೊತ್ತಿಲ್ಲ ಸರ್.
ಹಾಂ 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 ಹಾಂ
ಆದ್ರೆ ಅದು ಮಾಡಿಸ್ಕೊಡ್ಲಿಲ್ಲ ಅವರು. ಅಲ್ಲಿಗೆ ಬಿಟ್ಬಿಟ್ಟೆ ಸರ್ ನಾನು. ಶಿವಣ್ಣನ ಅಭಿಮಾನಿ ಅಂತೂ ಕಂಟಿನ್ಯೂ ಇದ್ದೀನಿ ಸರ್.
ಹಾಂ.
30 ವರ್ಷ ಆಯ್ತು ಸರ್ ನಾನು.
ನೀವು ಅವರ ಅಭಿಮಾನಿ ಇದ್ದ?
ಹಾಂ, ಪಕ್ಕಾ ಅಭಿಮಾನಿ ಸರ್. ಹಾಂ ಸರ್, ಹಾಂ ಸರ್.
ಪಕ್ಕಾ ಅಭಿಮಾನಿ ಶಿವಣ್ಣ ಅವ್ರದ್ದು. ಅಚ್ಚಾ ಅಚ್ಚಾ, ಶಿವರಾಜ್ ಕುಮಾರ್.
ಇನ್ನಾದರೂ ಇರ್ತೀನಿ ಸರ್, ಸಾಯೋವರೆಗೂ ಇರ್ತೀನಿ ಸರ್. ಹಾಂ ಸರ್,
ಇರ್ತೀರಿ ಇರ್ತೀರಿ. ಹಾಂ, ಕನ್ನಡ ಸಿನಿ ಪ್ರೇಕ್ಷಕರಿಗೆ ಆಗಲಿ ಅಥವಾ ನಿಮ್ಮ ಪ್ರೇಕ್ಷಕರಿಗೆ, ನಿಮ್ಮ ವ್ಯೂವರ್ಸ್ಗೆ ಏನು ನೀವು ಒಂದು ರಿಕ್ವೆಸ್ಟ್ ಮಾಡ್ಕೋಬೇಕಂತೀರಿ ಅವ್ರಿಗೆ?
ಹಾಂ ಸರ್, ಹಾಂ ಸರ್, ಹಾಂ ಸರ್. ರಿಕ್ವೆಸ್ಟ್ ಏನಿಲ್ಲ ಸರ್, ನಂದು ಯೂಟ್ಯೂಬ್ ಇದೆ ಸರ್, ಆರ್ಕೆಸ್ಟ್ರಾ ಇದೆ.
ಹಾಂ ಹಾಂ ಹಾಂ
ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಾನು ಬಡವ, ಇದೇ ಮೇಲೆ ಜೀವನ ಮಾಡ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಹಾಂ ಹಾಂ ಹಾಂ.
ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ ಸರ್, ತಾಯಿ ತಂದೆನೂ ಇಲ್ಲ, ಅಂತಂಬರು ಇಲ್ಲ.
ಸರಿ, ಇಲ್ಲ, ಹಾಂ,
ನನಗೆ ನೀವೇ ಆಶೀರ್ವಾದ ಮಾಡಿ ನನ್ನ ಯೂಟ್ಯೂಬ್ ಆಗಲಿ ಮತ್ತು ಆರ್ಕೆಸ್ಟ್ರಾ ಆಗಲಿ ಬೆಳೆಸಿ ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್.
ಬೆಳೆಸಬೇಕು. ಹಾಂ, ನೋಡಿ ವೀಕ್ಷಕರೇ, ನಾನು ಇವರು ಕಡುಬಡವ ಇಷ್ಟು ಮುಂದೆ ಬಂದರೆ ಒಂದು ಬೆಂಕಿಯಲ್ಲಿ ಇದ್ರ ಹಾಯ್ದು ಬಂದಿದ್ದಾರೆ ಅಂತ ತಿಳ್ಕೊಂಡು, ಯಾಕೆ ನಿಮ್ಮ ಮುಂಚೆನೇ ಹೇಳಿದೆ ನಾವಿಬ್ಬರು ಕೂಡಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆವು ಅಂತ. ಅವಾಗ ಇವರು ಆ್ಯಕ್ಟಿಂಗ್ ನಟನೆ ನೋಡಿ ನಾನೇ ಗಾಬರಿ ಆದೆ, ಇಂಥ ಭಾರಿ ನಟರ ಇವ್ರಿಗೆ ಸ್ಕೋಪ್ ಸಿಕ್ಕಿಲ್ಲಲ್ಲ ಅಂಥೇಳಿ. ಆದರೂ ಇವರು ಯೂಟ್ಯೂಬ್ ಇದೆ, ಇವ್ರ ಆರ್ಕೆಸ್ಟ್ರಾ ಇದೆ, ಹಾಂ, ಇವರಿಗೆ ಸ್ವಲ್ಪ ನೀವು ಆಶೀರ್ವಾದ ಮಾಡಿ. ಎಂತಿಂಥವ್ರಿಗೂ ಮಾಡ್ತೀರಿ, ಅದಕ್ಕೇನು ಹಣ ಗಿಣ ಏನು ಬೇಕಾಗಿಲ್ಲ.
ಹಾಂ ಸರ್.
ಹಾಂ, ಅವ್ರು ನೀವು ಹಣ ಕೊಡುವಂತ ಬೇಡ್ತಾ ಇಲ್ಲ, ಅವ್ರದ್ದು ವ್ಯೂಸ್ ಹೆಚ್ಚು ಮಾಡಿರಿ, ಅವ್ರದ್ದು ಆರ್ಕೆಸ್ಟ್ರಾದ ಆರ್ಡರ್ ಕೊಡಿರಿ. ಹಾಂ, ನಿಮ್ಗೆ ಎಷ್ಟು ಅದ ಅಷ್ಟು ಬಜೆಟ್ನೊಳಗೆ ಮಾಡಿಕೊಡ್ತಾರೆ ಅವರು.
ಹಾಂ ಸರ್.
ಹಾಂ, ಈಗ 10 ಮಂದಿನೇ ಬೇಕಂದ್ರೆ ಅದಕ್ಕೊಂದು ಬಜೆಟ್ ಬೇಡ, ಇಲ್ಲ 2-3 ಮಂದಿ ಅದಕ್ಕೊಂದು ಬಜೆಟ್ ಬೇಡ, ನಿಮ್ಮ ನಿಮ್ಮ ಅನುಕೂಲತೆ ಮೇಲೆ ಮಾಡಿಕೊಡ್ತಾರೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಹಾಂ, ದಯಮಾಡಿ. ಹಾಂ, ಇವ್ರನ್ನ ನಾ ಬೆಳಕಿಗೆ ತರ್ಬೇಕಂತ ತಿಳ್ಕೊಂಡೆ ಇದು ಯೂಟ್ಯೂಬ್ ಮಾಡೀನಿ, ಏನು ಅಂಥದ್ದಿಲ್ಲ. ಬಟ್ ಸಾಧಕರಿದ್ದಾರೆ ಅವರು. ಒಂದು ಬಡತನ ಪರಿಸ್ಥಿತಿಯಲ್ಲಿ ಎಲ್ಲ ಕಟ್ಕೊಂಡು ಯಾವುದೇ ಆಸ್ತಿ ಇರಲಾರ್ದೆ ಬರೀ ಇದ್ರ ಮೇಲೆ DTH ಮೇಲೆ, ಯೂಟ್ಯೂಬ್ ಮೇಲೆ ಮತ್ತು ಆರ್ಕೆಸ್ಟ್ರಾ ಮೇಲೆ ಮಾಡ್ಕೊತ ಬಂದವರು ಅದಾರ.
ಹಾಂ ಸರ್.
ದಯಮಾಡಿ ಇವರಿಗೆ ಸ್ಕೋಪ್ ಕೊಡ್ಬೇಕಂತ ತಿಳ್ಕೊಂಡು ನಮ್ಮ ಎಲ್ಲ ವೀಕ್ಷಕರಿಗೆ ನಾನು ವಂದನೆ ಮಾಡಿ ಹಾಂ ಇಲ್ಲಿಗೆ ಮುಗಿಸ್ತಾ ಇದ್ದೆ. ಧನ್ಯವಾದಗಳು ಸರ್, ತಮಗೆ ಒಳ್ಳೆಯದಾಗಲಿ.
ಧನ್ಯವಾದಗಳು ಸರ್. Thank you sir.
Jai Hind, Jai Karnataka.
ಸುಮ್ ಕುಡ್ರಾಕತ್ತನ ಕುಡ್ರಾಕತ್ತನ ಆಟ ಹಚ್ಚಿನಿ, ಮುಸ್ರಿ ತೊಳಿಲಕ್ ಹಸ್ತಿ, ಬಾಂಡೆ ತಿಕ್ಲಕ್ ಹಸ್ತಿ.
ಏ ಜೋಕ್ಮಾರ, ಮುಸ್ರಿ ಬಾಂಡೆ ಎರಡು ಒಂದೇ, ಮುಸ್ರಿ ಬಾಂಡೆ ಎರಡು ಒಂದೇ. ನಿನಗ ಬಾಂಡೆ ತಿಕ್ಕಿ ಒಗ್ಗರಣೆದು ನಿಂಗ ಕನ್ಫ್ಯೂಸ್ ಆಗ್ಲಿಕತ್ತದ. ಬಾಂಡೆ ಯಾವ್ದು ಮುಸ್ರಿ ಯಾವ್ದು ಒಂದು ತಿಳಿಯವಲ್ ನಿನಗ. ಹೋಗು, ಅನ್ನ ಕುದ್ದದಿಲ್ ನೋಡ್ ಹೋಗು.
ಅನ್ನ ಕುದಿಸ್ತೀನಿ ಮಗಳ, ಒಮ್ಮೆ ಕಿಚಿ ಕಿಚಿ ಅನ್ನಂಗೆ ಕುದಿಸಿ ಬಿಡ್ತೀನಿ, ಕಿಚಿ ಅನ್ನಂಗೆ ಕುದಿಸಿ.